Guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಮತ್ತೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
105 ದಿನದಿಂದ ಇಲ್ದಿರೋ ಫ್ರೆಂಡ್ಶಿಪ್ ಅಂಡ್ ಬಾಂಡಿಂಗ್ ಇನ್ನೊಬ್ರ ಜೊತೆಗೆ ಸೇರ್ಕೊಂಡು
ಇಷ್ಟು ದಿನ
ನನ್ನ ಆಯ್ಕೆ ಮೋಕ್ಷಿತ.
ಸೇರಿಕೊಂಡು
ಇನ್ನೊಬ್ರನ್ನ ಆಚೆ ಇಡ್ತೀಯ. ತುಂಬ ಬಂಡವಾಳಗಳು ಇವತ್ತು ಗೊತ್ತಾದಾಗ ಏನು ಮಾಡೋಕ್ಕಾಗಲ್ಲ.
ಇಡಬಾರ್ದ ಬಂಡವಾಳ
Thank you Bigg Boss. ಏನೇನೋ ತಲೆಗೆ ಹಾಕೊಂಡು ನೀವೇ ಹಾಳಾಗ್ತಿದ್ದೀರ ಅಷ್ಟೇ.
ಮಾಡ್ತೀರಾ ಭವ್ಯ?
ಅಷ್ಟೇ.
ನೀನೇನು ನನಗೆ ಹೇಳೋದು, ಇಷ್ಟೆಲ್ಲ ಪುಂಗುವಂಥ ಅವಶ್ಯಕತೆ ಇಲ್ಲ.
ಇಲ್ಲಿ ಫ್ರೆಂಡ್ಶಿಪ್ನ ನಾನು ಎಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ?
ಏನು ಗುರು ಎಂತ ಇಲ್ಲ.
ಫಸ್ಟ್ ಡೇ ಇದ್ದಂಗಿಲ್ಲ, but well played.
Thank you.
Big boss ಇಂದು ರಾತ್ರಿ 9:30ಕ್ಕೆ.
ಏನಿಸ್ತು ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವ್ರು ಒಳ್ಳೇದು ಮಾಡಲಿ, ಖುಷಿಯಾಗಿರಿ. ಆ್ಯಂಡ್ ಪ್ರೋಮೋ ಅಂತ ವಿಷಯಕ್ಕೆ ಬಂದರೆ ಇಲ್ಲಿ ತ್ರಿವಿಕ್ರಮ್ ಅವರು ಇಷ್ಟು ದಿನ ಪ್ರಾಪರ್ ಪ್ಲಾನ್ ಇಟ್ಕೊಂಡು ನಾನು ಬಿಗ್ ಬಾಸ್ ಗೆಲ್ಲಕ್ಕೆ ಬಂದಿದ್ದೀನಿ, ಅದು ತಕ್ಕಂತೆ ನಾನು ಆಟ ಆಡ್ತೀನಿ, ಎಲ್ಲೂ ಕೂಡ ತಾಳ್ಮೆ ಕಳ್ಕೊಳ್ಳೋದಿಲ್ಲ, ಮೆಚುರಿಟಿಯಿಂದ ಇರ್ತೀನಿ, ಅದೇ ರೀತಿ ಇದ್ದರು ಅಂತ ಕೂಡ ಹೇಳ್ಬೋದು. ಆದರೆ ಇವಾಗ ಈ ಥರ ಬಿಹೇವ್ ಮಾಡ್ತಿರೋದು ನೋಡ್ರೆ ನನಗೆ ಶಾಕ್ ಆಗ್ತಿದೆ. ಯಾಕೆ ಗುರು ಈ ಟೈಮಲ್ಲಿ ಆ್ಯಕ್ಚುಲಿ ಈ ವೀಕ್ ಏನಿದೆ ಇದು ತುಂಬ ಕ್ರೂಷಿಯಲ್ ಇರುವಂಥ ವಾರ ಅಂತಲೇ ಹೇಳ್ಬೋದು. ಹಿಂಗಿರುವಂಥದ್ದು ಹಿಂಗಾಗೋದಕ್ಕೆ ತುಂಬ ಟೈಮ್ ತಗೊಳ್ಳೋದಿಲ್ಲ, ಆಲ್ರೆಡಿ ಎಫೆಕ್ಟ್ ಆಗ್ತಿದೆ ಸ್ವಲ್ಪ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ಕುತ್ಕೊಂಡು ಯೋಚನೆ ಮಾಡಿದ್ರೆ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಬಟ್ ಇದು ಟೋಟಲಿ ಅನ್ನೆಸೆಸರಿ ಅಂತ ಅನ್ಸುತ್ತಪ್ಪ ನನಗಂತೂ. ಬೇಕಿರಲಿಲ್ಲ, ಅಲ್ಲಿ ದೊಡ್ಡ ವಿಷಯನೇ ಇಲ್ಲ ಅಲ್ಲಿ. ಆ್ಯಕ್ಚುಲಿ ಅನ್ಕೋತಿದ್ದಾರೆ, ಅನ್ಕೊಳ್ಳೋದೇ ನಿಜ ಆಗಲ್ಲ, ಅದನ್ನೇ ಹೇಳುವಂಥದ್ದು. ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗ್ತಿದೆ, ಎಮೋಷನಲಿ ತುಂಬ ವೀಕ್ ಇದ್ದಾರೆ ತ್ರಿವಿಕ್ರಮ್ ಅಂತ. ಇವಾಗ ಭವ್ಯ ಏನು ಇವಾಗ ಒಂದು ಡಿಸಿಷನ್ ತೊಗೊಂಡಿದ್ದಾರೆ, ಯಾಕೆ ಅವ್ರು ತಗೊಂಡಿರೋದು ಯಾಕೆ ಇಷ್ಟೊಂದು ಎಫೆಕ್ಟ್ ಆಗ್ತಿದೆ ಅಂದರೆ ಎಮೋಷನಲಿ ಕನೆಕ್ಟ್ ಇರೋದ್ರಿಂದ. ಓಕೆ ಫೈನ್, ಒಪ್ಕೋತೀನಿ ನಾನು ಕೂಡ ಅದನ್ನು. ಆದರೆ ಇದೇ ಇಲ್ಲೆಲ್ಲ ಗೊತ್ತಾಗೋದು ನಿಮ್ಮ ಮೆಚುರಿಟಿ ಏನು, ನೀವು ಯಾವ ಥರ ಗೇಮ್ನ ನೋಡ್ತೀರಾ, ಏನು ಕತೆ ಅಂತ. ಇಷ್ಟು ದಿನ ಒಂದು ವಿಷಯಗಳನ್ನ ಇಟ್ಕೊಂಡು ಮಾತಾಡ್ತೀರಿ, ಗೇಮ್ ಗೇಮ್ ಗೇಮ್, ಫ್ರೆಂಡ್ಶಿಪ್ ಬೇರೆ ಆಗಿ ಹೀಗೆ ಅಂತ ಅಲ್ವಾ. ಇವಾಗ ಈ ಥರ ಮಾತುಗಳು ಬಂದರೆ ಏನು ಹಿಂಗೆ ನೀವು ಅವತ್ತು ಮಾತಾಡಿರೋದಕ್ಕೂ ಇವತ್ತಿಗೂ ಅರ್ಥನೇ ಇಲ್ಲ ಅಂತ ಆ ರೀತಿ ಆಗುತ್ತೆ ಅಲ್ವಾ. ಆ್ಯಂಡ್ ನನಗೆ ಒಂದು ವಿಷಯ ಅಂತೂ ಕ್ಲಿಯರ್ ಆಯಿತು, ಈ ಥರ ಸಿಚುವೇಶನ್ ಇವಾಗ ಏನು ಕ್ರಿಯೇಟ್ ಆಗಿದೆ, ಈ ಥರ ಮೊದಲು ಕೂಡ ಕ್ರಿಯೇಟ್ ಆಗಿತ್ತು ಅಂದಿದ್ರೆ ಖಂಡಿತವಾಗ್ಲೂ ತ್ರಿವಿಕ್ರಮ್ ಅವ್ರ ಕಡೆಯಿಂದ ತುಂಬ ತಪ್ಪುಗಳಾಗ್ತಿತ್ತು ಅನ್ಸುತ್ತೆ. ದೇವ್ರ ದಯೆಯಿಂದ ಇಲ್ಲಿವರೆಗೂ ಕ್ರಿಯೇಟ್ ಆಗಿರಲಿಲ್ಲ, ಬಟ್ ಇವಾಗ ಕ್ರೂಷಿಯಲ್ ಟೈಮಲ್ಲಿ ಕ್ರಿಯೇಟ್ ಆಗಿರೋಂಥದ್ದು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಯಾಕಂದರೆ ಇಷ್ಟು ದಿನದ ಆಟನ ಎಫೆಕ್ಟ್ ಮಾಡುವಂಥ ವಾರ ಇದು. ಹಾಗಾಗಿ ಆ್ಯಂಡ್ ಪ್ರತಿ ಸಲ ಇದು ಉಲ್ಟಾ ಆಗ್ತಿತ್ತು ಅಲ್ಲಿ. ತ್ರಿವಿಕ್ರಮ್ ಅವರು ಭವ್ಯರ ವಿಷಯದಲ್ಲಿ ತುಂಬ ಬೇರೆ ಬೇರೆ ನಿರ್ಧಾರಗಳು ತಗೋತಿದ್ರು, ಬಟ್ ಭವ್ಯ ಮೆಚುರಿಟಿಯಿಂದ ಬಿಹೇವ್ ಮಾಡ್ತಾರೆ. ಆ್ಯಕ್ಚುಲಿ ಅವ್ರಿಗೆ ಬೇರೆ ವಿಷಯದಲ್ಲಿ ಮೆಚುರಿಟಿ ಇದೆಯಲ್ವೋ ಗೊತ್ತಿಲ್ಲ, ಆದರೆ ತ್ರಿವಿಕ್ರಮ್ ವಿಷಯದಲ್ಲಿ ತುಂಬ ಮೆಚುರಿಟಿ ತೋರಿಸ್ತಾ ಇದ್ರು. ಯಾವತ್ತೂ ಕೂಡ ಅದನ್ನು ಅವರ ಫ್ರೆಂಡ್ಶಿಪ್ನ ಆಟಕ್ಕೆ ತಗೊಬರ್ತಿಲ್ಲ, ಅದೇ ಹೆಲ್ಪ್ ಆಗ್ತಿತ್ತು ಕೂಡ. ಬಟ್ ಇವಾಗ ನೋಡಿದ್ರೆ ಇದು ಉಲ್ಟಾ ಆಗ್ತಿದೆ, ತ್ರಿವಿಕ್ರಮ್ ಕಡೆಯಿಂದ ಎಫೆಕ್ಟ್ ಆಗ್ತಿದೆ ಅಂತ ಅನ್ಸುತ್ತೆ. ಇದು ನೋಡುವ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಒಂದಿಷ್ಟು ಮಾತುಗಳಿದೆ, ಅದಕ್ಕೆ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
105 ದಿನದಿಂದ ಇಲ್ದಿರೋ ಫ್ರೆಂಡ್ಶಿಪ್ ಅಂಡ್ ಬಾಂಡಿಂಗ್ ಇನ್ನೊಬ್ರ ಜೊತೆಗೆ ಸೇರ್ಕೊಂಡು.
ನನ್ನ ಆಯ್ಕೆ.
ಇನ್ನೊಬ್ಬರ ಜೊತೆ ಸೇರಿಕೊಂಡು ಅಂತ ಮೆನ್ಷನ್ ಮಾಡ್ತಾ ಇದ್ದಾರೆ. ಇವಾಗ ಗೇಮ್ ಇರೋದು ಹೇಗೆ? ಇಷ್ಟು ದಿನ ಏನು ನೋಡಿದ್ದೀರಾ ತ್ರಿವಿಕ್ರಮ್ ಹಿಂಗಿರಲಿಲ್ಲ. ಇನ್ಫ್ಯಾಕ್ಟ್ ಇದೇ ಥರ ನೋಡಿದ್ರೆ ತ್ರಿವಿಕ್ರಮ್ ಕೂಡ ರಜತ್ ಎಷ್ಟು ದಿನ ಆದಮೇಲೆ ಬಂದಿದ್ದು, ಅವ್ರ ಜೊತೆ ಹೆಂಗಿದ್ದಾರೆ, ಭವಿನ್ ಯಾವ ಥರ ಕನ್ಸಿಡರ್ ಮಾಡ್ತಿದ್ದಾರೆ, ಅವ್ರ ಒಪಿನಿಯನ್ ಅಲ್ವಾ ಅದು. ಸೊ ಆ ರೀತಿ ರೆಸ್ಪೆಕ್ಟ್ ಕೊಟ್ಬಿಟ್ಟು ಭವ್ಯರು ಕೂಡ ಇದ್ದಾರೆ ತಾನೆ. ಸೊ ಇಲ್ಲಿ ಒಂದು ಗೇಮ್ ಇದೆ, ಗೇಮಿಗೆ ತಕ್ಕಂತೆ ಅವರು ಅದು ಡಿಸಿಷನ್ ತೊಗೊಂಡಿದ್ದಾರೆ, ತಪ್ಪೇನಿದೆ. ಆ್ಯಂಡ್ ಇಲ್ಲಿ ತುಂಬ ಜನ ಒಂದು ಪ್ರಾಬ್ಲಮ್ ಇದೆ, ಅವ್ರು ಗೇಮ್ ಕೊಡಲ್ಲ, ಅವಕಾಶ ಕೊಡಲಿಲ್ಲ, ಹಾಗೆ ಹೇಗೆ ಅನ್ನುವಂಥದ್ದು, ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಇದು ಮಾಡಿದ್ರು ಅಂತ. ಗೇಮ್ ಇರೋದೇ ಹಾಗೆ. ಇವಾಗ ನಾನು ಒಬ್ರು ನನಗೆ ಗೊತ್ತಿದೆ ಒಬ್ಬರು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಒಂದರಲ್ಲಿ. ಸೊ ನಾನು ಗೊತ್ತಿದ್ದು ಅವರು ಕಾಂಪಿಟೇಟರ್ ಸಖತ್ ಕಾಂಪಿಟೇಟರ್ ಬಂದರೆ ಅವರೇ ವಿನ್ ಆಗುವಂಥ ಚಾನ್ಸ್ಗಳಿದೆ ಅಂತ ಗೊತ್ತಿದ್ದು ಕೂಡ ನಾನು ಅವ್ರನ್ನ ಆಟಕ್ಕೆ ಆಡಿಸ್ಕೋಬೇಕಾ? ಅದೇ ರೀತಿ ಸ್ಟ್ರಾಟಜಿ ಗುರು. ಸೊ ಇದನ್ನೆಲ್ಲ ಥಿಂಕ್ ಮಾಡಬೇಕಾಗುತ್ತೆ, ಬರೀ ಬ್ಲೈಂಡಾಗಿ ನಂಬೋದಲ್ಲ. ಇಲ್ಲಿ ಈ ವಿಷಯ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಯಾರು ಯಾರ ಹೆಸರು ತಗೊಂಡ್ರು ಕೂಡ ಏನು ತಪ್ಪಲ್ಲ. ಒಬ್ಬರ ಹೆಸರು ತಗೊಳ್ಳಿಲ್ಲ ಅಂದ್ರೂ ಕೂಡ ಇನ್ನೂ ಬೆಸ್ಟ್. ಅದು ಇಂಡೈರೆಕ್ಟಾಗಿ ಏನು ಹೇಳ್ತಿರ್ತಾರೆ ಅಂದರೆ ಇವರು ಸಖತ್ ಗೇಮರ್ ಅಂತ ಹೇಳ್ಬೋದು, ಅಥವಾ ಸ್ಟ್ರಾಂಗ್ ಇದೆ ಅಂತ ಹೇಳೋ ರೀತಿ ಇರುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು ಅಷ್ಟೇ.
ಮೋಕ್ಷಿತ.
ಇನ್ನೊಬ್ಬರನ್ನ ಆಚೆ ಇಡ್ತೀಯ ತುಂಬಾ.
ಇನ್ನೊಬ್ರು ಆಚೆ ಇಡೋವಂಥದ್ದೇ ಅಲ್ಲಿರುವಂಥದ್ದು. ಇವಾಗ ತ್ರಿವಿಕ್ರಮ್ ಬಂದರೆ ಭವಿನ ಸೆಲೆಕ್ಟ್ ಮಾಡ್ದೇ ಇರ್ಬೋದು, ಓಕೆನಾ, ಹೇಳೋಕ್ಕಾಗಲ್ಲ, ಹೆಂಗೆ ಬೇಕಾದ್ರೂ ಆಗ್ಬೋದಾಗಿತ್ತು. ಆ್ಯಂಡ್ ಎಷ್ಟೋ ಸಲ ಆ ಥರ ನಿರ್ಧಾರಗಳನ್ನ ತೊಗೊಂಡಿದ್ದಾರೆ ಅವರು ತ್ರಿವಿಕ್ರಮ್ ಅವರು, ಓಕೆನಾ. ಆ್ಯಂಡ್ ಇಲ್ಲೂ ಕೂಡ ಗೇಮ್ ಏನಿದೆ ಅದ್ರ ತಕ್ಕಂತೆ ಭವ್ಯ ಆಡಿದ್ದಾರೆ, ಅದ್ರಲ್ಲಿ ಏನು ರಾಂಗ್ ಇಲ್ಲ ಅವರು.
ಬಂಡವಾಳಗಳಿಗೆ ಅದು ಗೊತ್ತಾದಾಗ ಏನು ಮಾಡೋಕ್ಕಾಗಲ್ಲ.
ಬಂಡವಾಳ ಅಂತ ಮೆನ್ಷನ್ ಮಾಡೋ ಅವಶ್ಯಕತೆನೇ ಇರಲಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. Because ಭವ್ಯ ಅಷ್ಟು ಮೆಚುರಿಟಿ ಇಟ್ಕೊಂಡು ತ್ರಿವಿಕ್ರಮ್ ಜೊತೆ ಆಟ ಆಡ್ತಿದ್ದಾರೆ.
Thank you.
And ಈ ಕ್ಲಾಪ್ ಇದ್ರ ಬಗ್ಗೆ ಮಾತಾಡ್ತೀನಿ. ಆ್ಯಕ್ಚುಲಿ ನಾನು ಪ್ರೊಮೋ ನೋಡಿದಾಗ ಬೇರೆ ಕತೆ ಅಂದ್ಕೊಂಡಿದ್ದೆ, ಆ್ಯಕ್ಚುಲಿ ಅಷ್ಟೂ ಇರಲಿಲ್ಲ. ಆ್ಯಕ್ಚುಲಿ ವಿಷಯ ಅಲ್ಲಿ ಇನ್ನೂ ತುಂಬ ಸಿಂಪಲ್ ಇತ್ತು, ಬಟ್ ಅನ್ನೆಸೆಸರಿ ತ್ರಿವಿಕ್ರಮ್ ಕಡೆಯಿಂದ.
ತಲೆಗೆ ಹಾಕೊಂಡು ನೀವೇ ಹಾಳಾಗ್ತಿದ್ದೀರ ಅಷ್ಟೇ.
ಮಾಡ್ತೀರಾ
ನನಗೂ ಹಾಗೆ ಅನ್ನಿಸ್ತು. ಇಲ್ಲಿ ಭವ್ಯವ್ರು ಏನು ಹೇಳ್ತಾರೆ ಅದಂತೂ 100% ಸತ್ಯ ಅಂತ ಅನ್ಸುತ್ತೆ. ಅಲ್ಲಿ ಏನು ದೊಡ್ಡ ವಿಷಯಗಳು ಇಲ್ಲಕ್ಕೆ ಇಲ್ಲ ಗುರು. ದೊಡ್ಡ ವಿಷಯ ಇದೆ, ಏನೋ ಒಂದು ಆಗ್ತಿದೆ ಅಂದಾಗ ನಾನು ಅರ್ಥ ಮಾಡ್ಕೋತೀನಿ ಆ ಸಿಚುವೇಶನ್ ಅಂತ ಅನ್ಬೋದು, ಓಕೆನಾ. ಆದರೆ ಆ ಥರ ದೊಡ್ಡ ವಿಷಯಗಳು ಏನೂ ಇಲ್ಲ, ತುಂಬ ಕ್ಲಿಯರಾಗಿ ತುಂಬ ಸಿಂಪಲ್ ಆಗಿದೆ. ಬಟ್ ಇಲ್ಲೆಲ್ಲ ಒಂದು ಕಡೆ ತುಂಬ ಸಿಂಪಲ್ ಆಗಿರುವಂಥ ವಿಷಯನ ತುಂಬ ಕಾಂಪ್ಲಿಕೇಟ್ ಮಾಡ್ಕೋತಿದ್ದಾರಾ ತ್ರಿವಿಕ್ರಮ್ ಅಂತ ಅನಿಸ್ತಿರುವಂಥದ್ದು. ಜೊತೆಗೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ತ್ರಿವಿಕ್ರಮ್ ಅವರು ಈ ಥರ ಬಿಹೇವ್ ಮಾಡಲ್ಲ ಅನ್ನೋದು ನನ್ನ ನಂಬಿಕೆ ಇತ್ತು, ಓಕೆನಾ. ಯಾಕಂದರೆ ಅಷ್ಟು ಮೆಚುರಿಟಿ ತೋರಿಸ್ಕೊಂಡ್ಬಂದಿದ್ದಾರೆ. ಎಷ್ಟೋ ಕಡೆ ಜಗಳ ನಿಮ್ಗೆ ನೋಡಿರ್ಬೋದು, ಮೋಕ್ಷ ಜೊತೆ ಜಗಳ ಆದಾಗ ಎಷ್ಟು ದೊಡ್ಡದಾಗೆಲ್ಲ ಆಗಬೇಕಾಗಿತ್ತು ಅವೆಲ್ಲ. ಅಂಥ ಟೈಮ್ನಲ್ಲಿ ಅಷ್ಟು ಸೈಲೆಂಟಾಗಿದ್ಬಿಟ್ಟು ಇವಾಗ ಯಾವುದು ಗುರು ಸಿಲ್ಲಿ ರೀಸನ್ಗೆ ಇಷ್ಟೊಂದು ರಿಯಾಕ್ಷನ್ಗಳು ಯಪ್ಪ. ಅಂದರೆ ಒಂದು ಏನು ಅಂದರೆ ಇಲ್ಲಿ ಭವ್ಯವ್ರ ಜೊತೆ ಆ ಕನೆಕ್ಷನ್ ಇದೆಯಲ್ಲ ಅದರಿಂದ ಹಿಂಗೆ ಆಗ್ತಿದೆಯಾ, ಅಥವಾ ಸೋತೆ ಅಂತ ಇಷ್ಟೊಂದು ರಿಯಾಕ್ಷನ್ ಕೊಡ್ತಾ ಇದ್ದಾರಾ, ಇಲ್ಲಾಂದರೆ ಪಾಯಿಂಟ್ಗಳು ಸಿಗಲ್ಲ ನಾನು ಆಚೆ ಹೋಗ್ಬೋದು ಅನ್ನೋ ಒಂದು ಭಯ ಇದೆಯಾ, ಅಥವಾ ಹುಡುಗಿರ ವಿರುದ್ಧ ಸೋತೆ ಅನ್ನೋದಿದೆಯಾ ಗೊತ್ತಾಗ್ತಿಲ್ಲ. ಬಟ್ ತುಂಬ ರೀಸನ್ಗಳು ಅಥವಾ ಒಂದಿಷ್ಟು ವಿಷಯಗಳು ಅನಿಸ್ತಿದೆ, ಯಾವ ಸತ್ಯ ಯಾವ ಸುಳ್ಳು ಅಂತ ಗೊತ್ತಾಗ್ತಿಲ್ಲ. ಬಟ್ ಇದು ಒಂದು ಸ್ವಲ್ಪ ಮೆಚುರಿಟಿಯಿಂದ ಬಿಹೇವ್ ಮಾಡಬೇಕಾಗಿತ್ತು, ಹ್ಯಾಂಡಲ್ ಮಾಡಬೇಕಾಗಿತ್ತು.
ನೀನು ನನಗೆ ಹೇಳೋದು.
ನೀನೇ ನನಗೆ ಹೇಳೋದು ಈ ವರ್ಡ್ನ ಯಾಕೆ ಯೂಸ್ ಮಾಡ್ತಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ತ್ರಿವಿಕ್ರಮ್ ಅವರು ಎಷ್ಟು ಸಲ ಹೋಗ್ಬಿಟ್ಟು ಭವ್ಯಂಗೆ ಹೇಳಿದ್ದಾರೆ ಅಲ್ವಾ, ಎಷ್ಟು ಸಲ. ಇನ್ಫ್ಯಾಕ್ಟ್ ಅದಕ್ಕೆ ದೊಡ್ಡ ಕತೆಗಳು ಏಟ್ ಇಬ್ರಿಗೂ ಬಂತು ಅಷ್ಟೆಲ್ಲ ಹೇಳೋದಕ್ಕೆ, ಓಕೆನಾ. ಸೊ ಆ ರೀತಿ ನೋಡಿದಾಗ ಭವ್ಯ ಏನಾರು ಇದೇ ಮಾತು ಅಂದ್ಬಿಟ್ಟಿದ್ರೆ ಹೆಂಗಿರ್ತಿತ್ತು? I think ಈ ಫ್ರೆಂಡ್ಶಿಪ್ ಅಥವಾ ಈ ಬಾಂಡಿಂಗ್ ಏನಿದೆ ಇದು ಉಳ್ಸ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡಿದ್ದಾರೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ ಭವ್ಯ. ಆ್ಯಂಡ್ ತುಂಬ ಮೆಚುರಿಟಿಯಿಂದ ಬಿಹೇವ್ ಮಾಡಿದ್ದಾರೆ, ಇಲ್ಲಾಂದರೆ ಇದು ಯಾವಾಗಲೂ ಮುರಿದೋಗ್ಬೇಕಾಗಿದ್ದು ಇಲ್ಲಿ. ಯಾಕಂದರೆ ನಿಮ್ಗೆ ಗೊತ್ತಿದೆ ತ್ರಿವಿಕ್ರಮ್ ಯಾವ ಥರ ಡಿಸಿಷನ್ ತೊಗೊಂಡ್ರೆ ಏನು ಕತೆ ಅಂತ. ಸೊ ಹಿಂಗಿರಬೇಕಾದ್ರೆ ಅಟ್ಲೀಸ್ಟ್ ಮೆಚುರಿಟಿ ಬೇಕಾಗಿತ್ತು ಅನ್ಸುತ್ತೆ ತ್ರಿವಿಕ್ರಮ್ ಕಡೆಯಿಂದ ಇಲ್ಲಿ.
ಇಷ್ಟೆಲ್ಲ ಪುಂಗುವಂತ ಅವಶ್ಯಕತೆ ಇಲ್ಲ.
ಪುಂಗೋದು ಯಾರಿಗೂ ಪುಂಗ್ತಾ ಇದ್ದಾರೆ. ಈ ಆ್ಯಕ್ಚುಲಿ ತ್ರಿವಿಕ್ರಮ್ ವರ್ಡ್ಗಳೇ ಚೆನ್ನಾಗಿಲ್ಲ ಅವರು, ಆನೆಸ್ಟಾಗಿ ಹೇಳ್ತೀನಿ. ತುಂಬ ಬೀಪ್ ಸೌಂಡ್ಗಳು ಬರ್ತಾ ಇದೆ, ಈ ಥರ ಅವಶ್ಯಕತೆ ಇಲ್ಲದ ಮಾತುಗಳು ಬರ್ತಿರುವಂಥದ್ದು. ಈಗ ಪುಂಗೋದಂದ್ರೆ ಏನರ್ಥ? ಹಂಗಾರೆ ಈ ರೀತಿ ನೋಡಿದ್ರೆ ತ್ರಿವಿಕ್ರಮ್ ಅತಿ ಹೆಚ್ಚು ಪುಂಗದೆ ಇವರಿಬ್ಬರು ಮಧ್ಯೆ ಜಾಸ್ತಿ ಪುಂಗಿರೋದೇ ತ್ರಿವಿಕ್ರಮ್ ಅಂತ ಅನ್ಸಲ್ವ ನಿಮಗೆ? ಎಷ್ಟು ಸಲ ಎಷ್ಟೆಲ್ಲ ಹೇಳ್ತಾ ಕೂತಿರ್ತಾರೆ, ಬಟ್ ಅದನ್ನು ಭವ್ಯ ಒಂದು ಒಳ್ಳೆ ಸಜೆಷನ್ ಅಂತ ಅಂದ್ಕೊಂಡು ತಗೊಂಡಿಲ್ವಾ? ಇನ್ಫ್ಯಾಕ್ಟ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿ, ಭವ್ಯ ತುಂಬ ಕ್ಲಿಯರಾಗಿ ಹೇಳ್ತಾಳೆ ಏನಾಗ್ತದೆ, ಏನು ಕತೆ, ಅಲ್ಲಿ ಏನೂ ಆಗಿಲ್ಲ, ಅದನ್ನು ಯಾಕೆ ಇಷ್ಟೊಂದು ತಗೋತಿದ್ದೀರಾ, ನೀವೇ ಇದು ಮಾಡ್ಕೋತೀರಾ ಅಂತ ಕೂಡ ಕ್ಲಿಯರಾಗಿ ಹೇಳ್ತಿರ್ಬೇಕಾದ್ರೆ ಅದನ್ನು ಪುಂಗೋದು ಅಂದರೆ ಏನರ್ಥ? ಇದು ಯಾಕೋ ಬೇಜಾರಪ್ಪ.
ಫ್ರೆಂಡ್ಶಿಪ್ನ ನಾನು ಎಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ?
ಎಲ್ಲೂ ಕೂಡ ಭವ್ಯಗೌಡ ತ್ರಿವಿಕ್ರಮ್ ಅವರ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡಿಲ್ಲ, ಅದಂತೂ ಕ್ಲಿಯರಾಗಿ ಹೇಳ್ಬೋದು ನಾವು. ಆ್ಯಂಡ್ ಎಲ್ಲದಕ್ಕೂ ಬೆಲೆ ಕೊಟ್ಕೊಂಡೇ ಹೋಗಿದ್ದಾರೆ, ಅವರ ಒಂದು ಆಟನ ಯಾವತ್ತೂ ಕೆಡಿಸ್ಬೇಕು ಅಂತ ಹೋಗಿಲ್ಲ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ತ್ರಿವಿಕ್ರಮ ಅದನ್ನೆಲ್ಲ ಹೇಳಿದ ಗುರು ವ್ಯಕ್ತಿ ನಿನ್ನೆ ಮೊನ್ನೆ ಎಲ್ಲ ಯಾವುದೋ ಇದ್ರಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರು ಕೂಡ ಎಷ್ಟೆಲ್ಲ ಮಾತು ಎಲ್ಲ ಕ್ಲಾರಿಟಿ ಇಟ್ಕೊಂಡು ಯಾಕೆ ಹಿಂಗೆ ತ್ರಿವಿಕ್ರಮ್ ಅಂತ ಅರ್ಥ ಆಗ್ತಿಲ್ಲ. ಎಲ್ಲ ಗೊತ್ತಿದೆ ಭವ್ಯ ಅಂದರೆ ಏನು, ಹೆಂಗೆ ಆಟ ಆಡ್ತಾರೆ, ನನ್ನ ಜೊತೆ ಹೇಗಿದ್ದಾರೆ, ನನ್ನನ್ನು ಗೆಲ್ಲಬೇಕು ಅಂತ ಇಷ್ಟಪಡೋಂಥ ಏಕೈಕ ವ್ಯಕ್ತಿ, ಎಷ್ಟೆಲ್ಲ ಮಾತುಗಳು ಆಡ್ಬಿಟ್ಟು ಎಲ್ಲ ಸತ್ಯಗಳು ಗೊತ್ತಿದ್ದು ಈ ಥರ ಬಿಹೇವ್ ಮಾಡ್ತಿರೋದು ನೋಡುತ್ತಾರೆ ಶಾಕ್ ಆಗ್ತಿರೋಂಥದ್ದು. ಇವಾಗ ಹೊರಗಡೆ ಬೇಕು ಅಂತ ಮಾಡ್ತಿರೋ ಒಂದು ಹೆಸರು ಕೂಡ ಬರ್ತಾ ಇದೆ ಇದಕ್ಕೆಲ್ಲ, ಏನೋಪ್ಪ.
ಫಸ್ಟ್ ಡೇ ಇದ್ದಂಗಿಲ್ಲ, but well played.
Thank you.
Big boss ಇಂದು ರಾತ್ರಿ 9:30ಕ್ಕೆ.
ಫಸ್ಟ್ ಇದ್ದಂಗೆ ಇರೋದು ಭವ್ಯ, ಬಟ್ ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದು ತ್ರಿವಿಕ್ರಮ್ ಅವರ ಮೆಂಟಾಲಿಟಿಲಿ ತುಂಬ ಎಡ್ವರ್ಟ್ ಆಗ್ತದೆ ಮೆಂಟಲಿ ಅಂತ ಅನ್ಸುತ್ತೆ. ಅರ್ಥ ಆಗ್ತಿಲ್ಲ ತ್ರಿವಿಕ್ರಮ್ ಅವರ ಒಂದು ಬಿಹೇವಿಯರ್ ನನಗೆ ಶಾಕ್ ಆಗ್ತಿದೆ ಅಂತ ಹೇಳ್ಬೋದು. ಬಟ್ ಈ ಥರ ವಿಕ್ಕಿ ತುಂಬ ಕಷ್ಟ ಆಗುತ್ತೆ ಗುರು ಫೈನಲ್ ಗೆಲ್ಲೋದಕ್ಕೆ. ಈಗ ನಾನು ಅವ್ರನ್ನ ಯಾವಾಗಲೂ ಕೂಡ ಅವರು ಕೂಡ ಹನುಮಂತಣ್ಣ ಮತ್ತು ತ್ರಿವಿಕ್ರಮ್ ಟಾಪ್ ಟೂಲ್ ಇರ್ತಾರೆ. ಹನುಮಂತಣ್ಣ ಪಕ್ಕ ಗೆಲ್ಬೋದು, ಇವ್ರಿಗೂ ಕೂಡ ಹೈ ಚಾನ್ಸ್ ಇದೆ, ಇವರು ಕೂಡ ಡಿಸರ್ವ್ ಇದ್ದಾರೆ ಅಂತ ಹೇಳ್ತಿದ್ದೆ. ಬಟ್ ಇವಾಗ ಏನು ಬೇಕಾದ್ರೂ ಆಗ್ಬೋದು ಅನ್ಸುತ್ತೆ. ಆ್ಯಂಡ್ ಹೆವಿ ಇಂಪಾರ್ಟೆಂಟ್ ಆಗಿರುವಂಥ ವಾರ ಗುರು ಇದು, ನನಗೆ ಅದೇ ಬೇಜಾರಾಗ್ತಿರುವಂಥದ್ದು. ಇಷ್ಟು ದಿನ ಆಟಾಡ್ಕೊಂಡ್ಬಂದ್ಬಿಟ್ಟು ಜನ ಮರ್ತು ಬಿಡ್ತಾರೆ ಆ್ಯಕ್ಚುಲಿ, ನೀವು ಅಬ್ಸರ್ವ್ ಮಾಡಿಬೇಕಾರೆ ಹಿಂಗಿರೋದು ಹಿಂಗೆ ಆಗ್ಬಿಡುತ್ತೆ ಬೇಗ. ಸೊ ತುಂಬ ಕಷ್ಟ. ಪ್ರೀವಿಯಸ್ ಸೀಸನ್ ಕೂಡ ಇದೇ ರೀತಿ ಆಯಿತು, ಈ ಸೀಸನ್ ಅದೇ ರೀತಿ ಹಂಗಿದೆ. ನೋಡುವ ಏನು ಬೇಕಾದ್ರೂ ಆಗ್ಬೋದು ಗೈಸ್, ತುಂಬ ಕಷ್ಟ ಇದೆ. ಬಟ್ ಇಲ್ಲಿ ನನ್ನ ಪ್ರಕಾರ ತ್ರಿವಿಕ್ರಮ್ ಕಂಪ್ಲೀಟ್ಲಿ ರಾಂಗ್ ಇದ್ದಾರೆ. ಎಪಿಸೋಡ್ ರಿವ್ಯೂಲ್ ಕೂಡ ತುಂಬ ವಿಷಯಗಳಿದೆ, ತುಂಬ ಮಾತುಗಳಿದೆ, ಅದನ್ನ ಇಟ್ಕೊಂಡು ನಿಮ್ಮ ಜೊತೆ ಮಾತಾಡ್ತೀನಿ. ನಿಮಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಒಂದು ಬಾಂಡಿಂಗ್ ಅಂತ ನೋಡಿದಾಗ ಓಕೆ, ನಾವು ಅರ್ಥ ಮಾಡ್ಕೋಬೋದು, ಈ ಜಲಸ್ ಫೀಲ್ ಇದೆಲ್ಲ ಆಗುತ್ತೆ, ಅದಕ್ಕೋಸ್ಕರ ಹಿಂಗೆ ಅಂತಲೂ ಅನ್ಕೋಬೋದು, ಅನ್ಕೊಳ್ಳೋಕ್ಕೇನಿಲ್ಲ ಅಂತ ಹೇಳೋಕ್ಕಾಗಲ್ಲ, ಇದೆ ವಿಷಯಗಳು. ಆದರೆ ಇಲ್ಲಿ ಬೇಕಾಗಿರೋದೇ ಆ ಇಂಪಾರ್ಟೆನ್ಸ್ ಅಲ್ವಾ, ಆ ಒಂದು ಮೆಚುರಿಟಿ ಅನ್ನೋದಲ್ವಾ. ಆ್ಯಂಡ್ ಇಷ್ಟು ದಿನ ಭವ್ಯವ್ರು ಇದ್ದಿದ್ದಕ್ಕೂ ಇವಾಗ ತ್ರಿವಿಕ್ರಮ್ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಅನಿಸುತ್ತೆ. ಇರೋ ಒಂದು ಕಡೆ ಭವ್ಯರ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಇರ್ತದೆ. ರೀಸನ್ ಏನಪ್ಪ ಅಂದರೆ, ಎಷ್ಟೋ ಸಂದರ್ಭಗಳು ಬಂದಾಗ ಇದೇ ಥರ ತ್ರಿವಿಕ್ರಮ್ ಇವ್ರ ಅಗೇನೆಸ್ಟ್ ಇದ್ದರೂ ಕೂಡ ಸ್ಟಿಲ್ ಆ ಫ್ರೆಂಡ್ಶಿಪ್ ಬೆಲೆ ಕೊಟ್ಟರು, ಅವರ ಓನ್ ಡಿಸಿಷನ್ಗೆ ರೆಸ್ಪೆಕ್ಟ್ ಕೊಡ್ತಾಯಿದ್ರು, ಅವ್ರ ಗೇಮ್ಗೆ ಎಫೆಕ್ಟ್ ಆಗೋ ರೀತಿ ಮಾಡ್ತಾಯಿರಲಿಲ್ಲ. ಅದು ಅವ್ರ ಒಳ್ಳೆತನ. ಆದರೂ ಕೂಡ ಹುಡುಗಿಗೆ ಅಷ್ಟೊಂದು ಹೇಟು, ಗೊತ್ತಿಲ್ಲ ಯಾಕೆ ಅಂತ. ಸೊ ನೋಡಿದ ಗೈಸ್, ತುಂಬ ವಿಷಯಗಳಿರುತ್ತೆ, ಅನಲೈಸ್ ಮಾಡಿ ನಿಮಗೆ ಅರ್ಥ ಆಗುತ್ತೆ. ಸಿಗೋಣ ಮತ್ತೆ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.